Hi friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಕೆಸುವಿನ ಎಲೆಯಿಂದ ಪತ್ರೋಡೆ ಹೆಂಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದು ವರ್ಷಕ್ಕೊಂದ್ಸಲ ಮಾಡಿ ತಿಂದರೆ ತುಂಬಾ ಒಳ್ಳೆಯದಂತ ಹೇಳ್ತಾರೆ, ಹೊಟ್ಟೆಲ್ಲ ಕ್ಲೀನ್ ಆಗುತ್ತೆ ಅಂತ. ಹೆಂಗೆ ಮಾಡೋದಂತ ನೋಡೋಣ. ನೀವು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಒತ್ತಕ್ಕೆ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಪತ್ರೋಡೆ ಹೆಂಗೆ ಮಾಡೋದಂತ ನೋಡೋಣ. ನಾನಿವಾಗ ಬಾಯ್ಲ್ಡ್ ರೈಸ್ ತೊಗೊಂಡಿದ್ದೀನಿ, ಕುಚಲಕ್ಕಿ. ಇದು ನಾನು ಒಂದು ಎರಡು ಕಪ್ಪಷ್ಟು ತೊಗೊಂಡಿದ್ದೀನಿ. ಅದನ್ನು ನಾನಿವಾಗ ನೀರಲ್ಲಿ ಹಾಕಿ ನೆನೆಯೋಕೆ ಇಡ್ತಾ ಇದ್ದೀನಿ. ಇದಕ್ಕೆ ನಾನಿವಾಗ ಒಂದು ಕಾಲು ಕಪ್ಪಷ್ಟು ನಾನಿವಾಗ ಉದ್ದಿನ ಬೇಳೆನ ಹಾಕ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಂಡು ಇದನ್ನು ನಾನಿವಾಗ ನೆನೆಯೋಕ್ಕೆ ಇಡ್ತಾ ಇದ್ದೀನಿ. ಒಂದು ಆರರಿಂದ ಏಳು ಗಂಟೆ ಇದನ್ನು ನೆನೆಯೋಕ್ಕೆ ಇಡಬೇಕು. ಇವಾಗ ಚೆನ್ನಾಗಿ ನಾನು ಕ್ಲೀನಾಗಿ ವಾಶ್ ಮಾಡಿಕೊಂಡು ತೆಗೆದು ಇಟ್ಕೊಂಡಿದ್ದೀನಿ. ಆರು ಏಳು ಗಂಟೆ ಆದ ನಂತರ ಇದನ್ನು ನಾನು ವಾಶ್ ಮಾಡಿಕೊಂಡು ತಗೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಒಂದು ಸ್ಪೂನಷ್ಟು ನಾನಿವಾಗ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಲಿಂಬೆ ಗಾತ್ರದಷ್ಟು ಹುಣಸೆಹಣ್ಣು, ಆಮೇಲೆ ಇದಕ್ಕೆ ಒಂದು ಆರರಿಂದ ಏಳು red red chilli, Kashmiri red ಚಿಲ್ಲಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ಎರಡು ಸ್ಪೂನಷ್ಟು ಧನಿಯಾ, ಒಂದು ಸ್ಪೂನು ಜೀರಾ, ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರಶಿನ ಹಾಕ್ಕೊಂಡು ಇದನ್ನು ಫೈನ್ ಪೇಸ್ಟ್ನ ಮಾಡ್ಕೋಬೇಕು. ನುಣ್ಣಗೆ ಎಷ್ಟು ನೀವು ಗಟ್ಟಿಯಾಗಿ ಮಾಡೋಕ್ಕಾಗುತ್ತೆ ಅಷ್ಟು ಗಟ್ಟಿಯಾಗಿ ಇದನ್ನು ನೀವು ಗ್ರೈಂಡ್ ಮಾಡ್ಕೋಬೇಕು. ನಾನಿವಾಗ ಗ್ರೈಂಡ್ ಮಾಡ್ಕೊಂಡು ತಂದಿದ್ದೀನಿ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಾವು ಗ್ರೈಂಡ್ ಮಾಡುವಾಗನೇ ಉಪ್ಪು ಹಾಕ್ಕೊಂಡ್ರೂ ಆಗುತ್ತೆ, ಇಲ್ಲಾಂದರೆ ಕೊನೆಯಲ್ಲಿ ಈ ಥರ ಹಾಕ್ಕೊಂಡ್ರೂ ಆಗುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಆಯಿತು. ಇದನ್ನು ನಾನಿವಾಗ ಪಕ್ಕದಲ್ಲಿ ಇಡ್ತಾಯಿದ್ದೀನಿ. ಇವಾಗ ಮತ್ತೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ನಾನಿವಾಗ ದೋಸೆ ಹಂಚನ್ನು ನಾನಿವಾಗ ಇಡ್ತಾಯಿದ್ದೀನಿ. ಇದು ಬಿಸಿ ಆದ ನಂತರ ಇದು ಇದಕ್ಕೆ ನಾನು ಆವಾಗಲೇ ಗ್ರೈಂಡ್ ಮಾಡಿರುವಂಥ ಹಿಟ್ಟಿದೆಯಲ್ವ, ಅದನ್ನು ನಾನಿವಾಗ ಒಂದು ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ನೀವು ಟೀ ಕೆಲೆಲ್ಲ ಮಾಡೋದಾದರೆ ಈ ಥರ ಬಿಸಿ ಮಾಡಬೇಕಾಗಿಲ್ಲ. ನೀವು ಕಡುಬು ಥರ ಮಾಡ್ತೀರಾ ಅಂದರೆ ಇದನ್ನು ನೀವು, ನಾವು ಸ್ಟೀಮಲ್ಲಿ ಮಾಡ್ತೀವಲ್ಲ ಕಡುಬು ಥರ, ಆ ಥರ ಮಾಡ್ತೀರಾ ಅಂದರೆ ಈ ಥರ ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಈ ಗಟ್ಟಿ ಟೈಪಲ್ಲಿ ಮಾಡೋದಾದರೆ, ಗಟ್ಟಿ ಅಂತ ಬರುತ್ತಲ್ವ, ಆ ಟೈಪಲ್ಲಿ ಮಾಡೋದಾದರೆ ನೀವು ಟೀ ಕೆಳೆ ಎಲ್ಲ ಹಾಕ್ಬಿಟ್ಟು ಅದನ್ನು ನಾವು ಈ ಥರ ಬಿಸಿ ಮಾಡಬೇಕಾಗಿಲ್ಲ, ಗಟ್ಟಿ ಮಾಡಬೇಕಾಗಿಲ್ಲ ತವದಲ್ಲಿ. ಬ ಹಂಗೇ ನೀವು ಡೈರೆಕ್ಟಾಗಿ ಇದಕ್ಕೆ ಕೆಸುವಿನ ಎಲೆ ಹಾಕ್ಕೊಂಡು ನೀವು ಡೈರೆಕ್ಟ್ ನೀವು ಟೀ ಕೆಳೆಯಲ್ಲಿ ಕವರ್ ಮಾಡಿಕೊಂಡು ನೀವು ಸ್ಟೀಮ್ ಇಡ್ಬೋದು. ನಾವು ನಾನಿವಾಗ ಮಾಡೋ ಥರ ಮಾಡೋದಾದರೆ ಇದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಇವಾಗ ನಾನು ಒಂದು ಮೂವತ್ತರಿಂದ ಮೂವತ್ತೈದು ಕೆಸುವಿನ ಎಲೆ ತಗೊಂಡಿದ್ದೀನಿ. ಇದನ್ನು ಸಣ್ಣ ಸಣ್ಣಗೆ ಕಟ್ ಮಾಡ್ಕೋಬೇಕು. ಇವಾಗ ನಾನು ಇದನ್ನು ಸಣ್ಣ ಸಣ್ಣಗೆ ಕಟ್ ಮಾಡ್ತಾಯಿದ್ದೀನಿ ಈ ಥರ ನೋಡಿ. ಇದು ನಾನೇನು ಕೆಸುವಿನ ಎಲೆ ಒಂದು ಮೂರು ದಿವಸ ನಾನು ಹೊರಗಡೆ ಕಟ್ ಮಾಡಿಕೊಂಡು ಇದನ್ನು ನಾನು ಇಟ್ಕೊಂಡಿದ್ದೀನಿ. ಅಂದರೆ ಇದನ್ನು ಡೈರೆಕ್ಟಾಗಿ ಯೂಸ್ ಮಾಡೋಕ್ಕೋದ್ರೆ ಕೈಯೆಲ್ಲ ಕಡ್ತಾ ಶುರು ಆಗುತ್ತೆ. ಅದಕ್ಕೋಸ್ಕರ ಒಂದು ಮೂರು ದಿವಸ ನಾನು ಹೊರಗಡೆ ಇಟ್ಟು ಆಮೇಲೆ ಇದನ್ನು ನಾನಿವಾಗ ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಾಡಿದಂಗೆ ಆಗಬೇಕು ಕೆಸುವಿನ ಎಲೆ. ಅವಾಗ ಏನಾಗುತ್ತೆ, ಬಾಯಿ ಕಡ್ತಾ ಕಡಿತಾ ಶುರು ಆಗಲ್ಲ, ಕೈಯೆಲ್ಲ ಕಡಿತಾ ಶುರು ಆಗಲ್ಲ.
ಇವಾಗ ಇದನ್ನು ನಾನು ಕಟ್ ಮಾಡಿರುವಂಥ ಕೆಸುವಿನ ಎಲೆ ಆವಾಗಲೇ ಮಾಡಿರುವಂಥ ಹಿಟ್ಟಿದೆಯಲ್ವ, ಅದಕ್ಕೆ ನಾನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲಕ್ಕೆ ಹಾಕೋಕ್ಕೆ ಹೋದರೆ ಅದು ಕ್ಲೀನಾಗಿ ಮಿಕ್ಸ್ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ನೀವೇನು ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ನೀವು ಮಾಡಿಕೊಂಡ್ರೆ, ಕಟ್ಲೆ ಶೇಪು ಇಲ್ಲಾಂದರೆ ನೀವು ಒತ್ತಪ್ಪ ಅಂತ ಮಾಡ್ತೀವಿ ಶ್ರಾವಿಗೆ, ಆ ಟೈಪಲ್ಲಿ ಮಧ್ಯದಲ್ಲಿ ಹೋಲ್ ಥರ ಮಾಡ್ಕೊಂಡು ಮಾಡ್ತಾರೆ, ಆ ಟೈಪಲ್ಲೂ ಮಾಡ್ಬೋದು. ನಾನಿವಾಗ ಕಟ್ಲೆಟ್ ಟೈಪಲ್ಲಿ ಇದನ್ನು ನಾನು ದೊಡ್ಡ ದೊಡ್ಡದಾಗಿ ಮಾಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾನಿವಾಗ ಸ್ಟೀಮರ್ಗೆ ಇಟ್ಟು ಇದನ್ನು ನಾನಿವಾಗ ಸ್ಟೀಮ್ ಮಾಡ್ತೀನಿ. ಇದನ್ನು ಮತ್ತೆ ನಾನೇನು ಮಾಡ್ತಾ ಇವಾಗ ಸ್ಟೀಮರಲ್ಲಿ ಇಡ್ತಾ ಇದ್ದೀನಿ ನೋಡಿ. ಇದನ್ನು ಒಂದು ಮೂವತ್ತು ನಿಮಿಷ ಇದನ್ನು ಬೇಯಿಸ್ಕೋಬೇಕು. ಒಂದು ಸಲ ಚೆನ್ನಾಗಿ ಸ್ಟೀಮ್ ಬಂದ ಮೇಲೆ ಇದನ್ನು ಮೀಡಿಯಮ್ ಫ್ಲೇಮಲ್ಲಿಟ್ಟು ನೀವು ಇದನ್ನು ಮೂವತ್ತು ನಿಮಿಷ ಬೇಯಿಸಿದರೆ ಸಾಕಾಗುತ್ತೆ. ಇವಾಗ ನಾನು ಒಂದು ಕುಕ್ಕರ್ನ ತಗೊಂಡಿದ್ದೀನಿ. ಈ ಕುಕ್ಕರಿಗೆ ನಾನಿವಾಗ ಹೆಸರು ಕಾಲನ್ನ ಹಾಕ್ತಾಯಿದ್ದೀನಿ. ಈ ಹೆಸರು ಕಾಲು ಏನು ಮಾಡಬೇಕು, ಒಂದು ಎರಡರಿಂದ ಮೂರು ಗಂಟೆ ಆದರೂ ನೆನೆಯಬೇಕು. ನೆನೆದ ನಂತರ ಇದನ್ನು ವಾಶ್ ಮಾಡಿಕೊಂಡು ಇದನ್ನು ನಾನಿವಾಗ ಕುಕ್ಕರಿಗೆ ಹಾಕ್ತಾಯಿದ್ದೀನಿ. ಕುಕ್ಕರಿಗೆ ಹಾಕಿ ಒಂದು ಗ್ಲಾಸಷ್ಟು ನೀರು, ಅಂದರೆ ಒಂದು ಕಪ್ಪಷ್ಟು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಇದಕ್ಕೆ ಒಂದು ವಿಷಲ್ನ ಮಾಡ್ಕೋಬೇಕು. ಇವಾಗ ನೋಡಿ ಒಂದು ವಿಷಲ್ ಆಯಿತು. ಇದನ್ನು ನಾನಿವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಇದು ಬೆಂದಿದೆ. ಇದನ್ನು ನಾನಿವಾಗ ಪಕ್ಕದಲ್ಲಿ ಇಡ್ತಾ ಇದ್ದೀನಿ. ಇವಾಗ ಇದಕ್ಕೆ ಮಸಾಲ ಗ್ರೈಂಡ್ ಮಾಡ್ಕೋಬೇಕು, ಮಸಾಲೆಲ್ಲ ರೋಸ್ಟ್ ಮಾಡ್ಕೋಬೇಕು. ಈ ಮಸಾಲ ರೋಸ್ಟ್ ಮಾಡೋಕ್ಕೆ ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಫುಲ್ಲು ಕಾಯಿನ ತಗೊಂಡಿದ್ದೀನಿ, ತುರಿದಿರುವಂಥ ಕಾಯಿನ ತಗೊಂಡಿದ್ದೀನಿ. ಆಮೇಲೆ ಇದಕ್ಕೆ ಒಂದು ಐದರಿಂದ ಆರು ರೆಡ್ ಚಿಲ್ಲಿ, ಕಾಶ್ಮೀರಿ ರೆಡ್ ಚಿಲ್ಲಿನ ತಗೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಅರಶಿನ, ಅರ್ಧ ಸ್ಪೂನಷ್ಟು ಜೀರಾ, ಆಮೇಲೆ ಒಂದು ಸ್ಪೂನಷ್ಟು ನಾನು ಸಾಸಿವೆ, ಒಂದು ಸ್ಪೂನಷ್ಟು ನಾನು ಧನಿಯಾ ತಗೊಂಡು ಇದನ್ನು ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೋಬೇಕು. ಒಂದು ಹದಿನೈದು ನಿಮಿಷ ಇದನ್ನು ರೋಸ್ಟ್ ಮಾಡ್ಕೋಬೇಕು. ಇದು ಕಲರ್ ಚೇಂಜ್ ಆಗಿ ಒಂದು ಒಳ್ಳೆ ಅರೋಮ ಬರುತ್ತೆ, ಅದುವರೆಗೂ ಇದನ್ನು ರೋಸ್ಟ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ. ಈ ಥರ ರೋಸ್ಟ್ ಮಾಡಿಕೊಂಡು ನೀವು ನಾವು ಪತ್ರೊಡೆಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುವಂಥ ಒಂದು ಗ್ರೇವಿ ರೆಡಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಈ ಥರ ಮಾಡ್ಕೊಂಡು ಇಲ್ಲ ಅಂದರೆ ಹಸಿನೇ ಹಾಕ್ಕೋಬೋದು. ಇವಾಗ ಚೆನ್ನಾಗಿ ರೋಸ್ಟ್ ಆದ ನಂತರ ಇದನ್ನು ನಾನು ತಣ್ಣಗಾಗೋಕ್ಕೆ ನಾನು ಇಟ್ಕೊಂಡಿದ್ದೀನಿ. ಅದನ್ನು ನಾನಿವಾಗ ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಒಂದು ಫೈನ್ ಪೇಸ್ಟನ್ನು ನಾನಿವಾಗ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇದನ್ನು ನಾನಿವಾಗ ಸೈಡಲ್ಲಿ ಇಡ್ತಾ ಇದ್ದೀನಿ. ಫೈನ್ ಪೇಸ್ಟ್ ಆಗಿದೆ ಇದು. ಇವಾಗ ಮತ್ತೆ ನೋಡಿ, ನಾನು ಕಡುಬು ತರ್ಟಿ ಮಿನಿಟ್ಸ್ ಆದ ನಂತರ ಕಡುಬು ಕರೆಕ್ಟಾಗಿ ಬೆಂದಿದೆ. ಇದನ್ನು ನಾನಿವಾಗ ಕಟ್ ಮಾಡ್ಕೋಬೇಕು. ನೋಡಿ ಇವಾಗ ಕಡುಬು ಪರ್ಫೆಕ್ಟಾಗಿ ಬೆಂದು ಕರೆಕ್ಟಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಮಧ್ಯೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಬೆಂದು. ಇದನ್ನು ನಾನಿವಾಗ ಈ ಥರ ಫೋರ್ ಪೀಸಸ್ಗಳನ್ನ ಮಾಡ್ತಾಯಿದ್ದೀನಿ. ನೀವು ಬೇಕಂದರೆ ಇನ್ನೂ ಸಣ್ಣ ಸಣ್ಣ ಪೀಸ್ನ ಮಾಡ್ಕೋಬೋದು. ನೋಡಿ ಇವಾಗ ನಾನು ಇದನ್ನು ಫೋರ್ ಫೋರ್ ಪೀಸ್ಗಳನ್ನಾಗಿ ಎಲ್ಲ ಕಡುಬನ್ನ ಕಟ್ ಮಾಡ್ಕೊಂಡು ಇವಾಗ ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಮತ್ತೆ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ದೊಡ್ಡ ಪಾತ್ರೆನ ತಗೊಂಡಿದ್ದೀನಿ. ಅಂದರೆ ಇದೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ನಾವು ಮಾಡಿರುವಂಥ ಮಸಾಲ, ಆಮೇಲೆ ನಾವು ಮಾಡಿರುವಂಥ ಕಡುಬು ಎಲ್ಲ ಇದೆಯಲ್ವ, ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ಒಂದು ದೊಡ್ಡ ಪಾತ್ರೆನ ತಗೊಳ್ಳಿ. ಅದು ಬಿಸಿ ಆದ ನಂತರ ಇದಕ್ಕೆ ಕೊಬ್ಬರಿ ಎಣ್ಣೆ, ಆಮೇಲೆ ಇದಕ್ಕೆ ಸಾಸಿವೆ, ಒಂದು ಸ್ಪೂನಷ್ಟು ಜೀರಾ, ಆಮೇಲೆ ಇದಕ್ಕೆ ಕರ್ಬೇವಿನ ಸೊಪ್ಪು, ಒಂದು ಒಂದು ರೆಡ್ ಚಿಲ್ಲಿನ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಇದು ಫ್ರೈ ಆದ ನಂತರ ಒಡೆದ ನಂತರ ಒಗ್ಗರಣೆ ರೆಡಿ ಮಾಡಿಕೊಂಡು ಆಮೇಲೆ ಇದಕ್ಕೆ ಈರುಳ್ಳಿ ಒಂದು ಎರಡು ಮೀಡಿಯಮ್ ಸೈಜಿದು ಈರುಳ್ಳಿ ಹಾಕ್ಕೊಂಡು ಕಟ್ ಮಾಡ್ಕೊಂಡು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆನಿಯನ್ನು ಸಾ ಸಾಫ್ಟ್ ಆಗುವವರೆಗೂ ಇದನ್ನು ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ಟೊಮೆಟೊನ ಹಾಕ್ಕೋಬೇಕು. ಹಾಕ್ಕೊಂಡು ಟೊಮೆಟೊ ಸ್ಮ್ಯಾಶ್ ಆಗುವವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ನೋಡಿ ಟೊಮೆಟೊ ಮತ್ತು ಆನಿಯನ್ ಎಲ್ಲ ಕರೆಕ್ಟಾಗಿ ಬೆಂದಿದೆ. ಇದಕ್ಕೆ ಇವಾಗ ನಾನು ಆವಾಗಲೇ ಮಾಡಿರುವಂಥ ಪೇಸ್ಟ್ ಇದೆಯಲ್ಲ, ಮಸಾಲ ಪೇಸ್ಟ್, ಅದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಇದನ್ನು ಒಂದು ಎರಡು ನಿಮಿಷ ಇದನ್ನು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು ಒಂದು ಸ್ವಲ್ಪ. ನೋಡಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಒಂದು ಎರಡು ನಿಮಿಷ. ಆಮೇಲೆ ಇದಕ್ಕೆ ನೀವು ನೋಡಿಕೊಂಡು ನೀರು ಹಾಕ್ಕೊಂಡ್ರೆ ಆಯಿತು. ನಾನು ಇದಕ್ಕೆ ಒಂದು ಎರಡರಿಂದ ಮೂರು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಹಾಕ್ಕೋಬೇಕು. ನಾವಂದರೆ ಕಡುಬುಗೂ ಹಾಕ್ಕೊಂಡಿದ್ವಿ, ಆಮೇಲೆ ಹೆಸರು ಕಾಳು ಬೇಯಿಸುವಾಗ ಅದಕ್ಕೂ ಹಾಕ್ಕೊಂಡಿದ್ದೀವಿ. ಅದಕ್ಕೆ ನೋಡಿಕೊಂಡು ನೀವೇನು ಮಾಡಬೇಕು, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೇಕು. ಹಾಕಿ ಒಂದು ಬಾಯ್ಲ್ ಬಂದ ನಂತರ ಇದಕ್ಕೆ ನಾವು ಆವಾಗಲೇ ಬೇಯಿಸಿರುವಂಥ ಹೆಸರು ಕಾಳು ಇದೆಯಲ್ವ, ಅದನ್ನು ಹಾಕ್ಕೋಬೇಕು. ಹೆಸರು ಕಾಳನ್ನ ಹಾಕ್ಕೊಂಡು ಆಮೇಲೆ ಒಂದು ಕುದಿ ಬಂದ ನಂತರ ಇದಕ್ಕೆ ನಾವು ಆವಾಗಲೇ ಕಟ್ ಮಾಡಿರುವಂತಹ ಕಡುಬು ಇದೆಯಲ್ವ, ಅರಬ್ಬಿ ಎಳೆದು ಕೇಸುವಿನ ಎಳೆಯ ಕಡುಬು, ಅದನ್ನು ಹಾಕ್ಕೊಂಡು ಎಲ್ಲನ ಚೆನ್ನಾಗಿ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇವಾಗ ನಾನೆಲ್ಲನ ಮಾಡಿರುವಂಥ ಗ್ರೇವಿಗೆ ನಾನಿವಾಗ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದು ಏನಂದರೆ ಕಡುಬು ಕೆಳಗಡೆ ಇದು ಗ್ರೇವಿ ಏನಾಗಬೇಕು, ಮೇಲ್ಗಡೆ ತೇಲೋ ಥರ ಇರಬೇಕು. ಫುಲ್ಲು ನೀವು ಜಾ ಕಡುಬು ಹಾಕಿರೋದು ಜಾಸ್ತಿ ಆಗಬಾರ್ದು, ನೀವು ಮಾಡಿರುವಂಥ ಗ್ರೇವಿ ಜಾಸ್ತಿ ಆಗಿರಬೇಕು. ಆವಾಗ ಏನಾಗುತ್ತೆ, ಪರ್ಫೆಕ್ಟಾಗಿರುವಂಥ ಒಂದು ನೀವು ಈ ಕೇಸುವಿನ ಎಲೆದು ಪತ್ರೊಡೆ ಚೆನ್ನಾಗಿ ಬರುತ್ತೆ. ಇದೊಂದು ಬಾಯ್ಲ್ ಬಂದ ನಂತರ ಇದ್ರ ಮೇಲ್ಗಡೆ ಏನು ಮಾಡಬೇಕಂದ್ರೆ ನೀವು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳಿ. ಇದು ಆಪ್ಷನಲ್ಲು, ಹಾಕಿಲ್ಲ ಅಂದ್ರೆ ನಡೆಯುತ್ತೆ. ಇದನ್ನು ಒಂದು ಕುದಿ ಬಂದ ನಂತರ ಆಫ್ ಮಾಡಿದ್ರೆ ಆಯಿತು. ಆಮೇಲೆ ಇದನ್ನು ಒಂದು ಎರಡರಿಂದ ಮೂರು ಗಂಟೆ ಇದನ್ನು ನೀವೇನು ಮಾಡಬೇಕು, ರೆಸ್ಟಿಗೆ ಇಡಬೇಕು. ಅಂದರೆ ನೀವು ಎಷ್ಟು ಹೊತ್ತು ನೀವು ಇದನ್ನು ರೆಸ್ಟಲ್ಲಿ ಇಡ್ತೀರಾ ಅಷ್ಟು ಚೆನ್ನಾಗಿ ಇದು ಗ್ರೇವಿ ಎಲ್ಲ ಎಳೆದು ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ನೀವು ಇದನ್ನು ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿ ಆದಂಥ ಒಂದು ಪರ್ಫೆಕ್ಟ್ ಆಗಿರುವಂತಹ ಪತ್ರೊಡೆ. ನೀವು ವರ್ಷಕ್ಕೊಂದು ಸಲ ಇದನ್ನು ಮಾಡಿ ಮಾಡ್ಕೊಂಡು ತಿಂದರೆ ಹೊಟ್ಟೆ ಎಲ್ಲ ತುಂಬಾ ಕ್ಲೀನ್ ಆಗುತ್ತೆ. ನೀವು ಮನೆಯಲ್ಲಿ ಮಾಡಿ ಹೆಂಗಾಯಿತು ಅಂತ ನನಗೆ ಕಮೆಂಟಲ್ಲಿ ಒಂದು ಕಮೆಂಟ್ ಹಾಕೋಕ್ಕೆ ಮರಿಬೇಡಿ ಫ್ರೆಂಡ್ಸ್. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. ಈ ರೆಸಿಪಿಗೆ ಒಂದು ಲೈಕ್ ಕೊಡಲಿಕ್ಕೆ ಅಂತೂ ಮರಿಬೇಡಿ ಫ್ರೆಂಡ್ಸ್. ನೆಕ್ಸ್ಟ್ ಹೊಸ ರೆಸಿಪಿಯೊಂದಿಗೆ ಹೊಸ ವೀಡಿಯೋ ಜೊತೆ ಬರ್ತೀನಿ. ಬಾಯ್.